मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಹಾ ಹೇಳಿ.
ಸರ್ ತಗೊಳ್ಳ ಸರ್.
ಯಾಕೆ ಕಟ್ ಮಾಡ್ಬಿಟ್ರಿ?
ಅದು ಯಾಕೆಂದ್ರೆ ಅದು 30 ನಿಮಿಷದ ಮೇಲೆ ಹೋದ್ರೆ ಅದು ನಮ್ಗೆ ಸಿಕ್ಕಲ್ಲ ಫೈಲ್ ಅದು ಸರ್.
ಓಕೆ, ಓ ನೀವು ಡೌನ್ಲೋಡ್ ಮಾಡೋಕ್ಕಾಗಲ್ಲ.
ನಿನ್ನೆ ಎಲ್ಲ ಅದೆಲ್ಲ ನೋಡ್ದೆ ನಾವ್ ಅದನ್ನ ಎಲ್ಲ ಚೆಕ್ ಮಾಡ್ದೆ. 13 ಮಿನಿಟ್ಸ್ ಆದ್ಮೇಲೆ ಸಿಕ್ಕಲ್ಲ ನಮಗೆ.
ಓಕೆ ಓಕೆ,
ತಗೊಳ್ಳ ಸರ್.
ಸರಿ
SION kannada ವೀಕ್ಷಕರೇ,
ನಿನ್ನೆ ನೀವ್ ಹೇಳಿದ್ರಲ್ಲ ಅದು
ಸರಿ ಸರ್.
ಇವತ್ತಿನ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ.
ಬಹಳ ಚೆನ್ನಾಗಿತ್ತು, ಅದನ್ನೇ ಅದೇ ಮೇಜರ್ ಆಗಿ ತಗೋಬೇಕು ಸರ್.
ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಏನು ಅಂತಂದ್ರೆ,
ಯಾವ್ದು ಹೇಳಿ?
1990 ಇದರಲ್ಲಿ 1960ನ ಏನೋ ಹೇಳಿದ್ರಲ್ಲ ನೀವು,
ಯಾವುದೇ ಕಾರಣಕ್ಕೂ ನೀವು ಬಿಜೆಪಿಯನ್ನ ಗೆಲ್ಲಿಸಬಾರ್ದು. ಗೆಲ್ಲಿಸಿದ್ರೆ ಅವರು ಹೇಳೋದೇ ಉಲ್ಟಾ ಸೀದಾ ನ್ಯಾಯ.
ಬ್ರಿಟಿಷ್ ಸರ್ಕಾರ ಹೆಂಗೆ ವಲಸಿಗರನ್ನ ಹೆಂಗ್ ಮಾಡಿತ್ತು, ಇವ್ರಿಗೂ
ಉಲ್ಟಾ ಸೀದಾ ನ್ಯಾಯ
ಅದು
ಅವ್ರಿಗೆ ಏನ್ ವ್ಯತ್ಯಾಸ
ಅಂದ್ರೆ
ಕೋಮಾಟ್, ಅದು ನಿನ್ನೆ
ಕೋಮಾಟ್
ಅವರು ನಾವು ಗೆದ್ದಿರೋದೇ
ಅದು ನಿನ್ನೆ ತಗೊಂಡಿಲ್ವ ನೀವು?
ಅದ ನಂಗೆ ಮಿಸ್ ಆಯ್ತು ನಮ್ಗೆ, ಅದ್ರದ್ದು ಫೈಲ್ ಸಿಕ್ಲಿಲ್ಲ ನಮ್ಗದು.
ಗೆದ್ದ ತಕ್ಷಣ ನಾವು ಭಗವಂತ, ನಾವು ಹೇಳಿದ್ದೇ ನ್ಯಾಯ, ನಾವು ಕೊಟ್ಟಿದ್ದೇ ತೀರ್ಪು ಅನ್ನೋ ರೀತಿ ಮಾತನಾಡ್ತಾರೆ.
ಓಕೆ ಓಕೆ ಸರ್.
ಅದನ್ನೇ ಫೋಕಸ್ ಮಾಡಿ.
ಇವತ್ತು ನಾವು ಮುಂದೆ ಆ ರೀತಿ ಮಾತಾಡ್ತಾರೆ ಅಂದ್ರೆ ಪಿಯೂಷ್ ಗೋಯಲ್, ಈ ಸಚಿವ ಪಿಯೂಷ್ ಗೋಯಲ್ ಒಂದು
ನಂಗೆ ಯಾರೋ ಒಬ್ರು ಅದನ್ನು ಹೇಳಿದ್ರು, ಇಲ್ಲ ನಾವು ಮಾತಾಡಿದೀವಿ ಅಂತ ಹೇಳಿ ನಾನು ಹೇಳಿ ಬಂದ್ ನೋಡಿದ್ರೆ ಫೈಲೇ ಸಿಕ್ಲಿಲ್ಲ ನಂಗೆ.
ಹಾ ಓಕೆ
ದೊಡ್ಡ ಪರಮಾತ್ಮನ ರೀತಿಯಲ್ಲಿ ಮಾತನಾಡ್ತಿದ್ದಾರೆ.
ಓಕೆ,
ಏನು ಅಂತಂದ್ರೆ ಇವ್ರು ಹೇಳ್ತಾ ಇರೋದು, ರಾಜ್ಯಗಳು ತಾವು ಕೊಟ್ಟ ತೆರಿಗೆಯ ಕೊಡುಗೆಯ ಅನುಸಾರ ಅನುದಾನಕ್ಕೆ ಬೇಡಿಕೆ ಇಡೋದು ಸಣ್ಣತನ,
SION kannada ವೀಕ್ಷಕರೇ, ಇವತ್ತು ನಿಮ್ ಮುಂದೆ ಬಹಳ ವಿಶಿಷ್ಟವಾದ ಮತ್ತು ಬಹಳ ಅತಿ ಮುಖ್ಯವಾದ ಚರ್ಚೆಯನ್ನ ತರ್ತಾ ಇದೀವಿ. ಏನಂತಂದ್ರೆ, ಅಮೆರಿಕಾದಿಂದ ಅಕ್ರಮ ವಲಸಿಗರು ಅಂದ್ರೆ ಪ್ರವಾಸದ ವೀಸಾ ಮೇಲೆ ತೆರಳಿ ಅಲ್ಲಿ ಅಕ್ರಮವಾಗಿ ನೆಲೆಸಿದ್ದಂತಹ ಭಾರತೀಯರನ್ನ ಅಲ್ಲಿ ಅತ್ಯಂತ ದಾರುಣವಾಗಿ, ನಿರ್ದಯವಾಗಿ ಮತ್ತು ನಿರ್ದಾಕ್ಷಿಣ್ಯವಾಗಿ ಮತ್ತು ಅತ್ಯಂತ ಅಮಾನವೀಯವಾಗಿ ಭಾರತಕ್ಕೆ ಕಳಿಸ್ತಾ ಇದೆ.
ಸಣ್ಣತನ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಆದಾಯಕ್ಕೆ ನೀಡುವ ತೆರಿಗೆ ಕೊಡುಗೆಗೆ ಅನುಸಾರವಾಗಿ ಅನುದಾನ ಪಡೆಯೋದಕ್ಕೆ ಕೆಲವು ರಾಜ್ಯಗಳು ಬೇಡಿಕೆ ಇಡ್ತಾ ಇದ್ದಾವೆ. ಏನ್ ತಪ್ಪು? ಆದ್ರೆ ಇದ್ರ ಏನ್ ಹೇಳ್ತಾರೆ ಪಿಯೂಷ್ ಗೋಯಲ್ ಅಂದ್ರೆ, ದುರದೃಷ್ಟಕರ ಹಾಗೂ ಸಣ್ಣತನದ ಚಿಂತನೆ ಅಂತ ಹೇಳ್ತಾರೆ.
ಅವರು ಅಕ್ರಮ ವಲಸಿಗರನ್ನ ದೇಶದಲ್ಲಿ ಇಟ್ಕೊಳ್ಳಲ್ಲ, ಕಳಿಸ್ತೀವಿ ಅನ್ನೋದು ಅವ್ರ ದೇಶದ ಕಾನೂನು, ಅದನ್ನ ಗೌರವಿಸೋಣ.
ದೊಡ್ಡತನದ ಚಿಂತನೆ ಏನು? ಇದನ್ನ ಸಚಿವರು ಹೇಳ್ಬೇಕಾಗಿದೆ.
ಆದ್ರೆ ಅವರು ಕಳಿಸಿದ ರೀತಿ ಭಾರತೀಯರಿಗೆ ಮಾಡಿದ ಅವಮಾನ ಮತ್ತು ಜೊತೆಗೆ ನಮ್ಮ ದೇಶದಲ್ಲಿ ಯಾವತ್ತೂ ಕೂಡ ಒಂದು ನಮ್ಮ ದೇಶದ ನೆಲದ ಮೇಲೆ ಬೇರೆಯ ದೇಶದ ಮಿಲಿಟರಿ ವಿಮಾನ ಇಳಿಯೋದಕ್ಕೆ ಯಾವತ್ತೂ ಅವಕಾಶ ಇಲ್ಲ.
ಕೇಂದ್ರ ಮತ್ತು ವಾಣಿಜ್ಯ ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರ ಟೀಕೆ ಇದು. ಇನ್ನು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಈಶಾನ್ಯದ 8 ರಾಜ್ಯಗಳು ಹಾಗೂ ಪೂರ್ವಕ್ಕಿರುವ ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳು ಅಭಿವೃದ್ಧಿ ಹೊಂದಬೇಕು
ಆದ್ರೆ ಅಮೆರಿಕ ವಿಮಾನ ನಮ್ಮ ನಿಲ್ದಾಣದಲ್ಲಿ ಇಳಿತು. ಇದು ಎಲ್ಲ ಒಂದ್ ಕಡೆ ನಾವು ಒಂದು ಗುಲಾಮಿ ಸಂಸ್ಕೃತಿ ಕಡೆಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ರಂಪ್ ಮತ್ತು ಎಲಾನ್ ಮಸ್ಕ್ ಅವರ ನಡುವೆ ಮಂಡಿಯೂರಿ ಇಡೀ ನಮ್ಮ ದೇಶದ ಘನತೆ ಗೌರವವನ್ನ ಅದ್ರ ಅವ್ರ ಮುಂದೆ ಅಡಮಾನ ಇಟ್ಟಿದ್ದಾರೆ ಅಂತ ಅನುಮಾನ ಕಾಡ್ತಾ ಇದೆ.
ಅನ್ನೋದು ಮೋದಿಯವರ ನಿಲುವು. ಜಾರ್ಖಂಡ್ ಅಂತಹ ರಾಜ್ಯಗಳು ಅಭಿವೃದ್ಧಿ ಹೊಂದಬೇಕು ಅನ್ನೋದು ಮೋದಿಯವರ ನಿಲುವು. ಅದಕ್ಕೆ ನೀವು ಈ ರೀತಿ ಹಣವನ್ನು ಕೇಳಬೇಡಿ.
ಈ ಕುರಿತಂತೆ ನಾವು ಮಾತಾಡೋಣ.
ನೋಡಿ, ದಕ್ಷಿಣ ಭಾರತ ರಾಜ್ಯಗಳು richest states in India, most resourceful states in India.
ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ communist ಪಕ್ಷದ ನಾಯಕರಾದ ಮಂಡ್ಯ ಜಿಲ್ಲೆಯ ಕಾರ್ಯದರ್ಶಿಗಳಾದಂತಹ TL ಕೃಷ್ಣೇಗೌಡರು. ನಮಸ್ಕಾರ ಸರ್.
ಈಗ ಹೇಳಿದ್ರಲ್ಲ ಇವರು ಸಚಿವರು ಹೇಳ್ತಾ ಇದಾರಲ್ಲ,
ಸರ್, ನಮಸ್ಕಾರ.
ಸರ್, ಇವತ್ತು ಇಡೀ ವಿಶ್ವಾದ್ಯಂತ ಚರ್ಚೆ ಆಗ್ತಾ ಇದೆ, ಭಾರತೀಯರನ್ನ ಕೋಳ ಹಾಕಿ ಭಾರತಕ್ಕೆ ಕಳಿಸಿದ್ದು, ಇದು ಎಷ್ಟರ ಮಟ್ಟಕ್ಕೆ ಸರಿ?
ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳು. ಈ ರಾಜ್ಯಗಳಿಗೆ ಇವತ್ತಿಂದಲ್ಲ ಇವರಿಗೆ ದುಡ್ಡು ಕೊಡ್ತಾರೆ. ಈಗಾಗಲೇ ನಮ್ಮ ದೇಶ ಸ್ವತಂತ್ರ ಆದ ನಂತರ, ಹಣಕಾಸು ಆಯೋಗದ ರಚನೆ ಆದ ನಂತರದಿಂದಲೂ ಕೊಡ್ತಾ ಇದ್ದಾರೆ.
ಇದೇನು ಇದು ಯಾವ ಕಾಲದಲ್ಲಿ ಇದೀವಿ ನಾವು? ಇಷ್ಟು ಗುಲಾಮಿ ಪದ್ಧತಿ ಇನ್ನು ಮತ್ತೊಮ್ಮೆ ತರ್ತಾ ಇದಾರ ಅಂತ ಅನಿಸ್ತಾ ಇದೆ, ತಾವೇನ್ ಹೇಳ್ತೀರಾ?
ಆದ್ರೂ ಇವ್ರು ಇನ್ನೂ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲ, ಈಗ ನಮ್ಮ ತವರು ದೇಶದಲ್ಲೇ ಯಾಕ ಭಾರತ ಸರ್ಕಾರ ಅಮೆರಿಕದ ಗುಲಾಮರ ತರನೇ ವರ್ತಿಸ್ತಾ
ಹ್ಮ್
ಮತ್ತೆ ಇನ್ನೊಂದು
ಇರೋದ್ರಿಂದ
ಹ್ಮ್ ಹ್ಮ್
ಸೋಜಿಗ ಅಂತಂದ್ರೆ, ಈ ರಾಜ್ಯಗಳು ಇವ್ರು ಹೇಳಿದ್ರಲ್ಲ ಈಗ ಪಶ್ಚಿಮ ಬಂಗಾಳ, ಬಿಹಾರ, ಒಡಿಶಾ ಮತ್ತು ಜಾರ್ಖಂಡ್ ಅಂತಹ ರಾಜ್ಯಗಳ ಜನರು ಎಲ್ಲಿ ವಾಸ ಮಾಡ್ತಾರೆ?
ಇಂಥವೆಲ್ಲ ನಡೀತದೆ. ಹಾಗಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು 12ನೇ ತಾರೀಕಿಂದ ಅಮೆರಿಕ ಪ್ರವಾಸ ಹೊರಟಿದ್ದಾರೆ.
ಹ್ಮ್
ಅವರೆಲ್ಲ ಎಲ್ಲಿ ವಾಸ ಮಾಡ್ತಾರೆ ಜನ ಅಂದ್ರೆ ಬೆಂಗಳೂರಲ್ಲಿ ನಮ್ಮ ಪಕ್ಕದಲ್ಲೇ ವಾಸ ಮಾಡ್ತಾ ಇರ್ತಾರೆ.
ಸಿಂಪಲ್, ಭಾರತೀಯ ನಾಗರಿಕರನ್ನ ಇಷ್ಟು ಕೆಟ್ಟದಾಗಿ ನಡ್ಸ್ಕೊಂಡ ತಕ್ಷಣನೇ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಮಾಡ್ಬೇಕಾಗಿದ್ದ ಕೆಲಸ
ಇಲ್ಲಿ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ಕೊಂಡು ಕಾಲ ಕಳ್ಕೊಂಡು ಆರಾಮಾಗಿರ್ತಾರೆ.
ಹ್ಮ್
ನಮ್ಮ ರಾಜ್ಯದ ತೆರಿಗೆ ಅಲ್ಲಿ ಅವ್ರಿಗೆ ಆರಾಮಾಗಿ
ಆ ದೇಶದ ಪ್ರವಾಸವನ್ನು
ರದ್ದು ಮಾಡ್ಬೇಕಾಗಿತ್ತು.
ದುಡ್ಡು ಹರಿದೋಗುತ್ತೆ.
ಕೈ ಬಿಡಬೇಕಾಗಿದೆ.
ಹ್ಮ್ ಹ್ಮ್
ಕೈ ಬಿಡೋದ್ರ ಮೂಲಕ
ಇದು
ಹ್ಮ್
ಅಮೆರಿಕ ಅಥವಾ ಯಾವುದೇ ದೇಶ ಇರಲಿ
ಗೋಯಲ್ ಅವರ ನಿಲುವು.
ಹ್ಮ್
ರಾಷ್ಟ್ರೀಯ ಏಕಾತ್ಮಕ ಯಾತ್ರೆ.
ಒಂದು ಸ್ಪಷ್ಟವಾದಂತ ಸಂದೇಶವನ್ನು ಕೊಡಬೇಕಿತ್ತು.
ಈ ಏಕಾತ್ಮಕ ಯಾತ್ರೆ ಏನಿದೆಯಲ್ಲ ಇದು ಅತ್ಯಂತ ಅಪಾಯಕಾರಿ
ಹ್ಮ್
ನಾವು ನಮ್ಮ ದೇಶದ ನಾಗರಿಕರನ್ನ ಇಷ್ಟು ಕೆಟ್ಟದಾಗಿ ನಡ್ಸ್ಕೊಳ್ಳೋದನ್ನ ನಾವು ಒಪ್ಕೊಳ್ಳಲ್ಲ.
ಮತ್ತು ಒಕ್ಕೂಟ ವ್ಯವಸ್ಥೆಗೆ, ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ, ಈ ದೇಶದ ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ, ಈ
ಹ್ಮ್
ಬಟ್ ಮೋದಿ ಬಹಳ ಕಾತುರದಿಂದ
ದೇಶದ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥ ಒಂದು ದೊಡ್ಡ
ಹ್ಮ್.
ಟ್ರಂಪ್ ಅವ್ರನ್ನ ಭೇಟಿ ಮಾಡಿ ಕೈ ಕುಲುಕ್ಲಿಕ್ಕೆ ಹೋಗ್ತಾ ಇದ್ದಾರೆ 12ನೇ ತಾರೀಕು.
ಅಸ್ತ್ರ ಈ ಏಕಾತ್ಮಕ ಯಾತ್ರೆ. ಅಂದ್ರೆ ಎಲ್ಲವನ್ನು ನಾವು ಡಿಸೈಡ್ ಮಾಡ್ತೀವಿ, ಎಲ್ಲ ನಾವು ತಗೋತೀವಿ, ನಾವು ಡಿಸೈಡ್ ಮಾಡ್ತೀವಿ.
ಇದು ಒಂದ್ ಕಡೆ ಅವಮಾನ, ಒಂದ್ ಕಡೆ ನಾಚಿಕೆಗೇಡು ಮತ್ತು ಈ ಸರ್ಕಾರಕ್ಕೆ ನಮ್ಮ ದೇಶದ ನಾಗರಿಕರ ಬಗ್ಗೆ ಯಾವುದೇ ಗೌರವ ಇಲ್ಲ ಅನ್ನೋದ್ರ ದ್ಯೋತಕ.
Who the hell you are? ಯಾರು ನೀವು ಇವೆಲ್ಲ ಡಿಸೈಡ್ ಮಾಡ್ತೀವಿ? ನಿಮಗೆ ಇವತ್ತು ನನ್ನ ಮನೆ ಹತ್ಕೊಂಡು ಉರಿತಾ ಇದೆ, ನಮ್ಮ ರಾಜ್ಯದ ಜನ ಸಾಯ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ,
ಹಲೋ.
ಹಾ, ಹೇಳಿ.
ನಮ್ಮ ರಾಜ್ಯದ ರೈತರಿಗೆ ನೀವು ಬೆಂಬಲ ಬೆಲೆ ಕೊಡ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಖಾಲಿ ನಡೆಸ್ತಾ ಇದ್ದಾವೆ, ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೆ ನೀವು ತೀರ್ಮಾನ ಮಾಡಲ್ಲ.
ಹಾ ಹಾ ಹಾ. ಅಲ್ಲ, ಇಲ್ಲಿ ನಾವು ಏನ್ ಸದನದಲ್ಲಿ, ಸಂಸತ್ನಲ್ಲಿ ವಿದೇಶಾಂಗ ಸಚಿವರು ಇದು ಅವರು ಆ ರೀತಿ ಕೋಡ ಹಾಕೋದು ಅವ್ರ ದೇಶದ ಕ್ರಮ ಅಂತ ಹೇಳ್ತಾರೆ.
ನಾವು 4 ಲಕ್ಷ ತೆರಿಗೆ ಕೊಟ್ರೆ, 4 ಲಕ್ಷ ತೆರಿಗೆ ಕೊಟ್ರೆ ನೀವು ನಮ್ಗೆ 6,000 ರೂಪಾಯಿ ಕೊಡ್ತೀರಿ.
ಆದ್ರೆ ಮೊದಲನೇ ದಿನ ಈ ರೀತಿಯ ಪ್ರಶ್ನೆ ಮಾಡಿದಾಗ ಮಾಧ್ಯಮಗಳು, ಕೆಲವು ಗೋಧಿ ಮೀಡಿಯಾ ಮಾಡಲಿಲ್ಲ, ಆದ್ರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದಾಗ ಅದನ್ನ ಫೇಕ್ ಅಂತ ಹೇಳಿ PIB, ಪ್ರೆಸ್ ಇನ್ಫಾರ್ಮೇಶನ್ ಆಫ್ ಬ್ಯೂರೋದಿಂದ ಇದನ್ನ ಫೇಕ್ ಅಂತ ಹೇಳಿ ಹೇಳಿಸ್ತಾರೆ.
GST ತೆರಿಗೆ ಕೊಟ್ರೆ GST ನಮ್ಗೆ 3,000 ಕೊಡ್ತೀರಾ. ಇದು ಯಾವ ನ್ಯಾಯ? ಇದು ಬದಲಾಗ್ಬೇಕಲ್ವೇ? ಅಂದ್ರೆ ಯಾವ ರಾಜ್ಯದಲ್ಲಿ ಅರಣ್ಯ ಸಂಪನ್ಮೂಲ ಅಭಿವೃದ್ಧಿ ಆಗಿದೆ, ಶಿಕ್ಷಣ ಅಭಿವೃದ್ಧಿಯಾಗಿದೆ, ಜನಸಂಖ್ಯೆ ನಿಯಂತ್ರಣ ಆಗಿದೆ, ಆ ರಾಜ್ಯಗಳಿಗೆ ಶಿಕ್ಷೆ.
ಮತ್ತು ಅದೊಂದು ದೊಡ್ಡ ಅಜೆಂಡಾ ಕೂಡ ನಡೀತೆ. ಆದ್ರೆ ಕೊನೆಗೆ ಅನಿವಾರ್ಯ ಆದಾಗ ಇಲ್ಲ, ಅದು ಆ ದೇಶದ ಕ್ರಮ, ನಾವೇನ್ ಮಾಡಕ್ಕಾಗತ್ತೆ ಅಂತ ಕೈ ಚೆಲ್ತಾರೆ.
ಇದು ಯಾವುದೂ ಮಾಡದೆ, ಉದ್ಯೋಗ ಸೃಷ್ಟಿ ಮಾಡದೆ, ಭ್ರಷ್ಟಾಚಾರ ಮಾಡಿಕೊಂಡು ಮತ್ತು ಆ ರಾಜ್ಯಗಳ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಆ ರಾಜ್ಯದ ರಾಜಕಾರಣಿಗಳು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅವ್ರು ಮಾಡಿರ್ತಕ್ಕಂಥ ಅಪಾರ ಆಸ್ತಿಯನ್ನ ರಕ್ಷಿಸ್ತಾ ಅವ್ರ ಜೊತೆ ಸಮझौता ಮಾಡ್ಕೋತಾ
ಮತ್ತು ಸದನದಲ್ಲಿ ನಿಂತ್ಕೊಂಡು ಇಲ್ಲಿಗಲ್ ಇಂಡಿಯನ್ಸ್ ಅನ್ನೋ ಪದ ಉಪಯೋಗಿಸ್ತಾರೆ. ಮತ್ತು ಅದೇ ನರೇಟಿವ್ ಇಡೀ ದೇಶಾದ್ಯಂತ ಒಂದು ಹರಡಿ, ಯಾರು ಕದ್ದು ಓಡೋಗಿದ್ರೋ ಅವ್ರಿಗೆ ಇದೇ ಶಿಕ್ಷೆ ಅಂತ ಹೇಳಿ ಜನಸಾಮಾನ್ಯರ ಬಾಯಲ್ಲಿ ಹೇಳಿಸ್ತಕ್ಕಂಥ ಒಂದು ನರೇಟಿವ್ ನ ಕ್ರಿಯೇಟ್ ಮಾಡ್ತಾರೆ. ತಾವ್ ಹೇಳ್ತೀರಾ?
ಅಲ್ಲ, BJP is very powerful in creating its own kind of narratives.
ಇಡೀ ಭಾರತವನ್ನ ಗೆಲ್ತೀವಿ ಅಂತ ಹೊರಟಿರ್ತಕ್ಕಂಥದ್ದು ಈ ಏಕಾತ್ಮಕ ಯಾತ್ರೆ. ಈ ಏಕಾತ್ಮಕ ಯಾತ್ರೆಯನ್ನ ತಡಿದೆ ಹೋದ್ರೆ ಕೊನೆಗೆ
ಹ್ಮ್
ಅದು ನಮ್ಗೆಲ್ಲ ಗೊತ್ತಿದೆ.
ಈ ಒಕ್ಕೂಟ ವ್ಯವಸ್ಥೆ ಇರಲ್ಲ, ದಕ್ಷಿಣ ಭಾರತ ಇರಲ್ಲ,
ಹ್ಮ್
ಬಟ್ ಪ್ರಶ್ನೆ ಇರುವುದೇನು ಅಂತ ಹೇಳಿದ್ರೆ, ಮೊದಲನೇದಾಗಿ ಅಮೆರಿಕ ತನ್ನ ದೇಶದ ಕಾನೂನನ್ನ ಜಾರಿ ಮಾಡಬೇಡಿ ಅಂತ ನಾವೇನ್ ಹೇಳಲ್ಲ.
ಮತ್ತು ಈ ನಾವು ಕೊಡ್ತಕ್ಕಂಥ ತೆರಿಗೆ ಹಣ, ಈ ತೆರಿಗೆ ಹಣ ಯಾರಿಗ್ ಹೋಗುತ್ತೆ, ಎಲ್ಲಿಗೆ ಹೋಗುತ್ತೆ, ಏನು ಹೋಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್
ನಿನ್ನೆವರೆಗೂ ಶೀಶ್ ಮಹಲ್ ಅಂತ ಹೇಳಿ
ಆದ್ರೆ they are not criminals.
ಹ್ಮ್
Arvind Kejriwal ಅವರ ಮನೆಯನ್ನ ಟೀಕೆ ಮಾಡ್ತಾ ಇದ್ರು.
ಅವರು ಇಲ್ಲಿಂದ ಬೇರೆ ಬೇರೆ ಮಾರ್ಗಗಳಲ್ಲಿ ಅಮೆರಿಕಕ್ಕೆ ಹೋಗಿದ್ದಾರೆ.
ಆದ್ರೆ ಅದೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಟ್ಟಿದ್ದ ರಾಜ್ಮಹಲ್ ಅದಕ್ಕೆ ಎಷ್ಟು ಕೋಟಿ, ಡೆಲ್ಲಿ
ಹ್ಮ್.
ಮತ್ತೆ ಇವತ್ತು ಹೋದವ್ರನ್ನ, ಬೆಳಿಗ್ಗೆ ಹೋದವ್ರನ್ನ ಸಂಜೆ ಹಿಡಿದಿರುವುದಲ್ಲ.
ಡೆಲ್ಲಿ ಡೆಲ್ಲಿ ಗೇಟ್ ಅನ್ನ ರಿಪೇರಿ ಮಾಡೋದಕ್ಕೆ ಎಷ್ಟು ಕೋಟಿ
ಹೌದು.
They stayed there for decades.
ಖರ್ಚು, ಹೀಗೆ ಅದಕ್ಕೆ ಯಾರು ಖರ್ಚು
ಹ್ಮ್
ಕೆಲವರು
ಮಾಡ್ತಾರೆ, ಹೇಗೆ ಖರ್ಚು ಮಾಡ್ತಾರೆ, ಇವ್ರ ಇದಕ್ಕೆ
ಹ್ಮ್
ಹಾಗಾಗಿ ಡಿಕೇಡ್ಸ್ಗಿಂತ ಮೊದಲೇ ಅಲ್ಲಿ ಹೋಗಿದ್ರು ಅಂತ ಹೇಳಿದ್ರೆ ಅದರ ಅರ್ಥ
ಮಾನದಂಡ ಏನು, ಇವ್ರ ಮಾನದಂಡ ಏನು, ಇವ್ರು ನಮಗೆ ಕಮ್ಮಿ ಕೊಡೋದಕ್ಕೆ ಅವ್ರಿಗೆ ಜಾಸ್ತಿ ಕೊಡೋದಕ್ಕೆ ಕಾರಣ ಏನು?
ಹ್ಮ್
ಇದನ್ನ ಅವರು ಇಲ್ಲ ಅಭಿವೃದ್ಧಿ ಆಗಿಲ್ಲ, ಅವರು ಅಭಿವೃದ್ಧಿ ಆಗ್ಲಿ ಆಯ್ತಪ್ಪ, ನೀವು
ಅವರೆಲ್ಲರೂ ಕೂಡ ಅಕ್ರಮ ವಲಸಿಗರು, ಅಕ್ರಮ ಬಂದವರು ಅಂತ ಆಗಲ್ಲ.
ಹ್ಮ್
ಕಳೆದ 10 ವರ್ಷದಿಂದ ಮಾಡಿರೋ ಅಭಿವೃದ್ಧಿ ಆದ್ರೆ ಏನು ಅವ್ರಿಗೆ?
ನೀವು ಅದನ್ನ ಅಕ್ರಮ ವಲಸಿಗರು ಅಂತ ಹೇಳಿ ಬ್ರ್ಯಾಂಡ್ ಮಾಡೋದ್ರಲ್ಲೇ ಸಮಸ್ಯೆ ಇದೆ.
ನೀವು ಅಷ್ಟು ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ಅವ್ರು ಯಾಕೆ ಇಲ್ಲಿಗೆ ಬರ್ತಾರೆ?
ಹ್ಮ್ ಹ್ಮ್ ಹ್ಮ್
ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದು ಇಲ್ಲಿ
ನಾನು ನಿನ್ನೆ ಹೇಳ್ದಂಗೆ
ಹ್ಮ್
ಬಂದು ಯಾಕೆ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡ್ಕೊಂಡು ಯಾಕೆ ಇರ್ತಾರೆ?
ಯಾರು ಅಕ್ರಮಿಕ ವಲಸಿಗರು?
ಯಾಕೆ ಅವ್ರಿಗೆ ಜೀವನ ಬೇರೆ ಜೀವನ?
ಹ್ಮ್.
ನೀವು ಅಲ್ಲೇ ನೀವೆಲ್ಲ ಅಭಿವೃದ್ಧಿ ಮಾಡ್ಬೋದಲ್ಲ ಅಲ್ಲಿ.
ಪರ್ಸೆ ನನ್ನ ಅಭಿಪ್ರಾಯದಲ್ಲಿ ಮಿಸ್ಟರ್ ಟ್ರಂಪ್
ನೀವು ಯಾವುದೇ ಹೋಟ್ಲಿಗೆ ಹೋಗಿ, ಯಾವುದೇ
ನಿಮ್ ಸರ್
ಅಥವಾ ಅವರ ಆನ್ಸೆಸ್ಟರ್ಸ್ ಏನಿದ್ದಾರೆ ಅವರು ಕೂಡ ಅಕ್ರಮ ವಲಸಿಗರು.
ಅಂಗಡಿಗೆ ಹೋಗಿ, ಯಾವುದೇ ಪಾರ್ಕ್ಗೆ ಹೋಗಿ, ಅಲ್ಲೆಲ್ಲ ನಿಮ್ಗೆ ಈ ಇದೇ ಬಿಹಾರಿಗಳು, ಇದೇ ಪಶ್ಚಿಮ ಬಂಗಾಳದವರು,
ವಲಸಿಗರು.
ಅಮೆರಿಕದ ಮೂಲ ನಿವಾಸಿಗಳನ್ನ ಇಲ್ಲದೆ ಇದ್ದಂಗ್ ಮಾಡಿ
ಒಡಿಸ್ಸಾದವರು, ಜಾರ್ಖಂಡ್ನವರು ಅಲ್ಲಿ ಒಂದು ದೊಡ್ಡ
ಹ್ಮ್
ಯುರೋಪಿನ ಬಿಳಿಯ ಜನರನ್ನ ತಗೊಂಡೋಗಿ ಅಮೆರಿಕದಲ್ಲಿ ನಾಟಿ ಮಾಡಿದ್ರು,
ಮಟ್ಟದ ಕೆಲಸವನ್ನ ಮಾಡ್ತಾರೆ. ಇನ್ನು ದುರದೃಷ್ಟ ಅಂತಂದ್ರೆ 11 ವರ್ಷಗಳಿಂದ ಈಶಾನ್ಯ
ಹ್ಮ್ ಹಾ.
ಆಯ್ತಾ?
ಹ್ಮ್
ಮತ್ತು ಪೂರ್ವ ರಾಜ್ಯಗಳಿಂದ ಈ ಲೇಸರ್ ಫೋಕಸ್ ಅಂತ ಹೇಳ್ತಾರೆ.
ಹಂಗಾಗಿ
ಈ ಲೇಸರ್ ಫೋಕಸ್ ಹಾಕಿ ನರೇಂದ್ರ ಮೋದಿ ಅವರು ಮಣಿಪುರದಲ್ಲಿ
ಅಮೆರಿಕದಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಜಾಗಕ್ಕೆ ಯುರೋಪಿಯನ್ನರನ್ನ ನಾಟಿ ಮಾಡಿದ ತಕ್ಷಣ ಇವ್ರು ಏನ್ ಸಕ್ರಮ ಹೇಗಾಗ್ಬಿಡ್ತಾರೆ?
ಹ್ಮ್
ಮಾಡಿರ್ತಕ್ಕಂಥದ್ದು ಯಾವುದು? ಮತ್ತು ಚಂಡೀಗಢ ಮತ್ತು ಛತ್ತೀಸ್ಗಢದಲ್ಲಿ ಇಡೀ ಅಲ್ಲಿಯ ಫಾರೆಸ್ಟ್ ಗಳನ್ನ ಅದಾನಿಯ
ಅಮೆರಿಕದಲ್ಲಿರೋರು ಅಮೆರಿಕದ ಇವತ್ತಿನ ಏನ್ ಸೋಕಾಲ್ಡ್ ಟ್ರಂಪ್ ಅಂಡ್ it's ಅವರು ರೇಸಿಸ್ಟ್ ಇದನ್ನ ಮಾಡ್ತಾ ಇದ್ದಾರೆ,
ಹ್ಮ್
ಕಂಪನಿಗೆ ಮೈನಿಂಗ್ ಕೊಟ್ಟಿರ್ತಕ್ಕಂಥವ್ರು ಯಾರು?
ಅವರು ಕೂಡ ಅಕ್ರಮ ವಲಸಿಗರೇ.
ಇದು ಯಾರಿಗೂ ಗೊತ್ತಾಗಲ್ವಾ?
ಹ್ಮ್
ಇದು ಜನಕ್ಕೆ ಗೊತ್ತಾಗದೇ ಇರೋದ್ರಿಂದಲೇ, ಇದು ಗೊತ್ತಾಗದೇ ನಿಮ್ಮ ಆಟ ನಡೀತಾ ಇದೆ.
ಅಮೆರಿಕದಲ್ಲಿರೋರು ಒಂದು ಆಫ್ರಿಕಾದಿಂದ ತಂದ ಗುಲಾಮರು ಮತ್ತು ಯುರೋಪಿನಿಂದ ಹೋದಂತ ಯಜಮಾನರು.
ಮತ್ತು ಏಕತಾ ಯಾತ್ರೆ ಈ ರೀತಿ ಬುಲ್ಶಿಟ್ ಗಳನ್ನ ಬಿಟ್ಕೊಂಡು ಕತೆ ಬಿಟ್ಕೊಂಡು ನೀವು ಕತೆ ಹೊಡ್ಕೊಂಡು ಕಾಲ ಕಳೀತೀರಾ.
ಹ್ಮ್
ಮತ್ತು ನಮ್ಮ ದೇಶದ ಅದರಲ್ಲೂ ದಕ್ಷಿಣ ಭಾರತದ ಟ್ಯಾಕ್ಸ್ ಅನ್ನ ಲೂಟಿ ಮಾಡಿ ನೀವು ಅಲ್ಲಿ ಹಂಚ್ತೀವಿ ಅಂತ ಹೇಳಿ ನೀವು ಬೆಳೀತಾ ಹೋಗ್ತೀರಾ.
ಹಾಗಾಗಿ ಆಫ್ರಿಕನ್ ಇನ್ನು ಅಮೆರಿಕದಲ್ಲಿ ಆಫ್ರಿಕಾದಿಂದ ತಂದ ಗುಲಾಮರನ್ನ ಎರಡನೇ ದರ್ಜೆ ನಾಗರಿಕರಾಗಿ ಇವತ್ತು ನೋಡ್ತಾ ಇದ್ದಾರೆ, ಅವ್ರ ಮೇಲೆ ವರ್ಣಭೇದ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ.
ನಿಮ್ಮ ಪಾರ್ಟಿ ಇಡೀ 10 ವರ್ಷದಲ್ಲೇ
ಹ್ಮ್
ಆದ್ರೆ ಈ ಟ್ರಂಪ್ ಅಂತೂ ಈ ಯಾರೆಲ್ಲ ಬಿಳಿಯ ಚರ್ಮದವರಲ್ಲ ಅವ್ರ ವಿರುದ್ಧ ಒಂದು ರೀತಿ ಯುದ್ಧ ಸಾರುವ ಮಾತುಗಳನ್ನೇ ಮಾತಾಡ್ತಾ ಇದ್ದಾರೆ.
richest party in the world ಆಗುತ್ತೆ. ಇದಕ್ಕೆ ಕಾರಣ ಏನು? ಯಾಕೆಂದ್ರೆ ಇಲ್ಲಿ ನಮಗೆ ಕೊಡ್ತಕ್ಕಂಥ ತೆರಿಗೆ ಹಣ ನಿಮ್ಗೆ ಬೇರೆ commission ರೂಪದಲ್ಲಿ ನಿಮಗೆ ಬರುತ್ತೆ.
Is a most racist fascist.
ಈ ಕಮಿಷನ್ ರೂಪದಲ್ಲಿ ಬರೋದಕ್ಕೋಸ್ಕರನೇ ನೀವು ಅಲ್ಲಿ
ಹ್ಮ್ ಹ್ಮ್
ಅದರಿಂದ ನೀವು ಅಕ್ರಮ ವಲಸಿಗರು ಅಂತ ಕರೆಯುವುದೇ ಒಂದು ಬಂಡವಾಳಶಾಹಿ ಭಾಷೆ, ಅದೊಂದು
ಪ್ರಾಜೆಕ್ಟ್ಸ್ ಗಳನ್ನ ತಗೋತೀರಾ. ಅಂದ್ರೆ ಚಂದ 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 ಕೊಡಿ, ಕಾಮಗಾರಿ
ಹ್ಮ್
ಸಾಮ್ರಾಜ್ಯಶಾಹಿ ಭಾಷೆ,
ಕೊಡಿ, ತಗೊಳ್ಳಿ,
ಹ್ಮ್
ಅದೊಂದು ನಾಗರಿಕ ಜಗತ್ತಿನ ಭಾಷೆ ಅಲ್ಲ.
ಚಂದ ಕೊಡಿ, ಕಾಮಗಾರಿ ತಗೊಳ್ಳಿ. ಆ ಮೂಲಕ ನೀವು ಇಡೀ ಕಾಮಗಾರಿಗಳನ್ನ ನಡೆಸಿ
ಹ್ಮ್
ಯಾರಾದ್ರೂ ಒಂದ್ ದೇಶದಿಂದ ಇನ್ನೊಂದ್ ದೇಶಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರಲ್ಲಿ ಕ್ರಿಮಿನಲ್ ಆಕ್ಟಿವಿಟಿನಲ್ಲಿ ಪಾಲ್ಗೊಳ್ಳಕ್ ಹೋದ್ರೆ ನೀವು ಡೆಫಿನೆಟ್ಲಿ ಆ ದೇಶದಲ್ಲಿ ಇರ್ತಕ್ಕಂಥ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಿ.
ಬಿಜೆಪಿಯನ್ನ ರಿಚೆಸ್ಟ್ ಪಾರ್ಟಿ ಮಾಡಿಕೊಳ್ಳೋದು ನಿಮ್ಮ ಉದ್ದೇಶ. ಅದಕ್ಕೆ ನಮ್ಮ ತೆರಿಗೆಯನ್ನ ಯಾಕೆ ಕೊಡೋದು? ಇನ್ನು ಕೆಲವು ರಾಜ್ಯಗಳಲ್ಲಿ ನಾಯಕರು ನಾವಿನ್ನು ರಾಜಕೀಯ, ಇದನ್ನು ರಾಜಕೀಯ ಮಾಡಲ್ಲ ಅಂತ ರಾಜಕೀಯನೇ ಮಾಡ್ತಾರೆ. ಕೆಟ್ಟ, ಬರೀ ರಾಜಕೀಯ ಅಲ್ಲ, ಕೆಟ್ಟ ರಾಜಕೀಯ,
ಹ್ಮ್
ಆದ್ರೆ ಒಂದು ದೇಶಕ್ಕೆ ನೆಲೆ ಹುಡಿಕೊಂಡು ಹೋದ್ರೆ, ಒಂದ್ ದೇಶಕ್ಕೆ ಆಹಾರ ಹುಡಿಕೊಂಡು ಹೋದ್ರೆ, ಒಂದ್ ದೇಶಕ್ಕೆ ಉದ್ಯೋಗ ಹುಡಿಕೊಂಡು ಹೋದ್ರೆ ಅವ್ರನ್ನ ನೀವು ಅಕ್ರಮ ಅಂತ ಹೆಂಗ್ ಕರಿತೀರಿ?
ಅತಿ ಕೆಟ್ಟ ರಾಜಕೀಯ ಮತ್ತು ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ ದುಷ್ಟ ರಾಜಕೀಯ ನೀವು ಮಾಡ್ತಾ ಇದ್ದೀರಾ. ಇನ್ನು ಕೇಂದ್ರ ಇಂತಿಷ್ಟು ಹಿಂದಿರುಗಿಸ್ಬೇಕು ಅಂತ
What basis?
ಹೌದು.
ಬೇಡಿಕೆ ಇಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಮಹಾರಾಷ್ಟ್ರದ ಅಗಾಡಿ ವಿಕಾಸ್ ಅಗಾಡಿ ಸರ್ಕಾರವನ್ನು ಟೀಕೆ
ಇಲ್ಲಿ.
ಅದರಿಂದ ಆ ರೀತಿ
ಮಾಡ್ತಾರೆ.
ಹಾ ಹಾ ಹಾ.
ಹಾಗೆ ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಮುಂತಾದ ಕೆಲವು ರಾಜ್ಯಗಳು ತಾವು ಕೊಟ್ಟಿರುವ ತೆರಿಗೆ ಮೊತ್ತವನ್ನು ಮರಳಿ ಕೊಡಿ,
ಅಕ್ರಮ ಅಂತ ನೀವು ಕರಿತಾ ಹೋದ್ರೆ you have to go back to the BC.
DC.
ನಾವು ಕೊಟ್ಟಿರೋ ನಮ್ಮ ಅಷ್ಟು ಮರಳಿ ಕೊಡಿ ಅಂತ ಹೇಳ್ತಾ ಇಲ್ಲ, ಅದು
ಹಾ ಹಾ
ಅವಾಗ ನಿಮ್ಗೆ ಆ ಭಾರತಕ್ಕೆ ಬಂದ ಆರ್ಯರ
ನೀತಿಯನ್ನ ಬದಲಾಯಿಸಿ, ನೀತಿಯನ್ನ ಬದಲಾಯಿಸಿ.
ಹಾ.
ಅಕ್ರಮಿಗರಾಗ್ತಾರೆ, ಭಾರತಕ್ಕೆ ಬಂದಂತ
ನೀವು ನಮ್ಗೆ 1 ಲಕ್ಷ ಕೋಟಿ ಸಾಲ ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಯಾಕೆ
ಇಸ್ಲಾಂ ದೊರೆಗಳು
ಹ್ಮ್
ಸಾಲ ಕೊಡ್ತೀರಾ ನೀವು?
ಅಕ್ರಮ ಆಗ್ತಾರೆ,
ನಾವು ತೆರಿಗೆ ಕೊಟ್ರೆ ಹಣ ನಮಗ್ ಕೊಡಿ ಅಷ್ಟೇ,
ಹ್ಮ್
ಭಾರತಕ್ಕೆ ಬಂದಂತ ಬ್ರಿಟಿಷರ್ ಅಕ್ರಮ ಆಗ್ತಾರೆ.
ನಿಮ್ ಸಾಲ ಬೇಕಾಗಿಲ್ಲ.
ಹ್ಮ್
ಸಾಲ ನೀವು ಕೊಟ್ಟುಕೊಳ್ಳಿ ಯಾರಿಗೆ?
ಬಟ್ ನಾವು ಬ್ರಿಟಿಷರ್ನ ಮಾತ್ರ ಭಾರತದಿಂದ ಓಡಿಸಿದೀವಿ,
ಈ ಯಾವ ರಾಜ್ಯಗಳಿಲ್ಲ ನಿಮ್ಮ ಪ್ರೀತಿಯ ಏನೋ
ಹ್ಮ್
ಆರ್ಯರನ್ನು ಓಡಿಸ್ಲಿಲ್ಲ, ಮುಸಲ್ಮಾನರನ್ನು ಓಡಿಸ್ಲಿಲ್ಲ.
ಲೇಸರ್ ಫೋಕಸ್, ಆ ಲೇಸರ್ ಫೋಕಸ್ ನೀವು ಸಾಲ ಕೊಡಿ.
ಹ್ಮ್
1 ಲಕ್ಷ ಕೋಟಿ ಅಲ್ಲ, 2 ಲಕ್ಷ
ಅದರಿಂದ
ಹ್ಮ್
ಕೊಡಿ ನೀವು ತಂದು ಯಾವ ದೇಶದಿಂದ ನೀವು ಸಾಲ ಕೊಡಿ, ಮತ್ತೆ ಅದನ್ನು ತೀರಿಸೋ ಹಣೆ ಬರೋ ನೀವೇ ಹೊತ್ಕೊಳ್ಳಿ, ನಮ್ಗೆ ಯಾಕೆ ಹೊರಿಸ್ತೀರಾ?
ಯಾವುದೇ ಒಂದು ದೇಶ ತನ್ನ ದೇಶಕ್ಕೆ ಆಹಾರ, ಉದ್ಯೋಗ, ಶೆಲ್ಟರ್ ಹುಡುಕ ಬಂದಂತವ್ರಿಗೆ
ಹಾಗೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಬಿಜೆಪಿ ನೇತೃತ್ವದ ಸರ್ಕಾರ
ಹ್ಮ್
ನೆಲೆ ಕಲ್ಪಿಸ್ಕೊಡುದು ಅವ್ರಿಗೆ.
ಈಶಾನ್ಯ ಭಾರತದಲ್ಲಿ ಸಂವೇದನಶೀಲರಾಗಿರೋದ್ರಿಂದ ಆ ಬಗ್ಗೆ ಚಿಂತಿಸುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ.
ಈಗ ಒಂದ್ 10 ವರ್ಷ ಒಂದ್ ದೇಶದಲ್ಲಿ ಒಬ್ರು ವಾಸವಾಗಿದ್ದಾರೆ ಅಂತ ಹೇಳಿದ್ರೆ ನೀವು ಅವ್ರನ್ನ ಅಕ್ರಮ ವಲಸಿಗರು ಅಂತ ಹೆಂಗ್ ಕರಿತೀರಿ?
ಅಂದ್ರೆ ಏನು, ಸದ್ಯ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಈಶಾನ್ಯ ಭಾರತ
ಹೆಂಗ್ ಕರೀತಾರ? ಹಾ.
ಈಗ 10 ವರ್ಷ ಈವನ್ ಇನ್ ಇಂಡಿಯಾದ ಒಳಗಡೆನೆ ಒಂದು ಜಾಗದ ಮೇಲೆ ನೀವು 10 ವರ್ಷ ವಾಸ ಮಾಡ್ತಾ ಇದ್ರೆ ನೀವು ಅದ್ರ ಮಾಲೀಕರು ಅಂತ ಘೋಷಣೆ ಮಾಡ್ತಾರೆ.
ವಿಚಾರದಲ್ಲಿ ಸಂವೇದನಶೀಲರಾಗಿರೋದ್ರಿಂದ ನಾವು ಈಗಿರೋ ಸರ್ಕಾರ ಅಂದ್ರೆ ಡಬಲ್ ಇಂಜಿನ್ ಸರ್ಕಾರ ಅಂದ್ರೆ ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ನೋಟ,
ಹ್ಮ್.
ಓಕೆ,
ಹೌದು.
ನೋಡಿದ್ದೇ ನೋಟ, ಮಾಡಿದ್ದೇ ಎಲ್ಲ ನೀತಿ.
ಹಂಗಾಗಿ ಒಂದ್ ದೇಶದಲ್ಲಿ ನೀವು ಇದ್ಮೇಲೆ 10-15 ವರ್ಷ ವಾಸ ಮಾಡಿದ್ರಿ, ನಿಮ್ ಮಕ್ಳಿದಾರೆ, ಮದುವೆ ಆಗಿದ್ರಿ ಅಲ್ಲೇ ದೇಶದಲ್ಲಿ, ಈಗ ಅವ್ರ ಅಕ್ರಮ ನಿವಾಸಿಗಳಾಗ್ಬಿಡ್ತಾರೆ.
ಸೊ ಹಂಗಿದ್ದಾಗ ಅವ್ರಿಗೆಲ್ಲ ಚೆನ್ನಾಗಿದೆ. ಸೊ ಹಿಂಗಿದ್ದಾಗ ಚೆನ್ನಾಗಿ ಇಡೀ ಲೂಟಿ ಮಾಡಿ ನಮ್ಮನ್ನ ಬರ್ಬಾದ್ ಮಾಡಿ ನಮ್ಮದೆಲ್ಲ ಕಿತ್ಕೊಂಡು ಬೇರೆಯವ್ರಿಗೆ ಕೊಟ್ಟು ನಮಗೇ
ಹ್ಮ್ ಹ್ಮ್
ಹಂಗಾಗಿ just you are giving a passport ಅನ್ನುವಂತ ಒಂದು ಪೇಪರ್ ತರ್ಲಿಲ್ಲ, ಪೇಪರ್ ನಿಮ್ಮ ಹತ್ರ ಇಲ್ಲ ಅನ್ನೋ ಕಾರಣಕ್ಕಾಗಿ you don't simply you can't call them illegal immigrants.
ಇಲ್ಲ ನೀವು ಬೇರೆಯವ್ರಿಗೆ ಕೊಡ್ತೀರಾ ಅಂತಂದ್ರೆ ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಇದು ಯಾವ ಸಾಮಾಜಿಕ ನ್ಯಾಯ? ಇದು ಯಾವ್ದು ಅಭಿವೃದ್ಧಿ ನೀತಿ? Modi ನಾಯಕತ್ವದಲ್ಲಿ ಈಶಾನ್ಯ ರಾಜ್ಯಗಳ ರಾಜಧಾನಿಗಳನ್ನು ರೈಲ್ವೆ ಮೂಲಕ ಸಂಪರ್ಕಿಸುವ ಕಾರ್ಯ ಪ್ರಗತಿಯಲ್ಲಿದೆ.
ಹ್ಮ್ ಹ್ಮ್
ಅಂದ್ರೆ ನೀವು ಅಲ್ಲಿ ಕಾಡು ನಾಶ ಮಾಡಬೇಕು, ಅಲ್ಲಿ ಇರೋ ನೈಸರ್ಗಿಕ
ಹಾಗಾಗಿ ಆತರ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅಂತ ಕರೆಯೋದು,
ಹ್ಮ್
ಸಂಪನ್ಮೂಲಗಳನ್ನು ಲೂಟಿ ಮಾಡಬೇಕು, ಅದಾನಿಗೆ ಗಣಿಗಾರಿಕೆಯನ್ನ ಮಾಡ್ಕೊಡ್ಬೇಕು, ಆ ಗಣಿಗಾರಿಕೆಯನ್ನ ಸಾಗಿಸೋದಕ್ಕೆ ನಿಮ್ಗೆ railway ಮಾರ್ಗ ಬೇಕು ನಿಮ್ಗೆ.
ಅದನ್ನ ಹಿಂದಕ್ಕೆ ಹಿಂದಕ್ಕೆ ನೀವು ಅಪ್ಲೈ ಮಾಡ್ತಾ ಹೋದ್ರೆ Trump is an illegal immigrant,
ಹ್ಮ್
ಇದು ಬಹಳ ಬಹಳ ಸ್ಪಷ್ಟವಾಗಿದೆ, ಗೊತ್ತಾಗಲ್ವಾ ಪಿಯೂಷ್ ಗೋಯಲ್?
ಇಂಡಿಯಾದಲ್ಲಿ Mohan Bhagwat is also illegal immigrant.
ಪ್ರಧಾನಿಯವರು ರಾಜ್ಯ ಈಶಾನ್ಯ
Yes.
ಇಲ್ಲಿ ಅಮೆರಿಕಾನೇ ತಗೊಂಡ್ರೆ ನಾವು ಅಲ್ಲಿ ಮೂಲ ಅಲ್ಲಿ ವರ್ಕಿಂಗ್ ಕ್ಲಾಸ್ ತಗೊಂಡ್ರೆ ಕೇವಲ 4% ಅಷ್ಟೇ ಮೂಲ ಅಮೆರಿಕನ್ ಇದ್ದಾರೆ.
65ಕ್ಕೂ ಹೆಚ್ಚು ಸಲ ಭೇಟಿ ನೀಡಿದ್ದಾರೆ. ಮಣಿಪುರಕ್ಕೆ ಯಾರು ಭೇಟಿ ಕೊಟ್ಟಿಲ್ಲ? 52 ಇಂಚಿನ ಎದೆಯ ಈ ಎದೆ ಯಾಕೆ ಅಲ್ಲಿ ಹೋಗಿ ಕೊಟ್ಟಿಲ್ಲ?
ಉಳಿದವರೆಲ್ಲ ಕೂಡ ಅಲ್ಲಿ ವಲಸಿಗರೇ ಅಲ್ಲಿ ಆ ದೇಶವನ್ನ ಕಟ್ತಾರೆ.
ಅಲ್ಲಿ ಹೆಣ್ಮಕ್ಳು ಎದೆಯನ್ನ ಬಿಚ್ಚಿ ಎದೆಯನ್ನ ವಿಕಾರವಾಗಿ ತೋರಿಸ್ಕೊಂಡು ಅವ್ರನ್ನ ಎಲ್ಲ ಕೊಲೆ ಮಾಡೋರಲ್ಲ, ಅತ್ಯಾಚಾರ ಮಾಡೋರಲ್ಲ, ಅದ್ಯಾಕೆ ಹೋಗ್ಲಿಲ್ಲ ಇವರು?
ಹಾಗಾದ್ರೆ ಇಲ್ಲಿ ಅವ್ರನ್ನ ನೀವು ಅಕ್ರಮ ಅಂತೀರಾ ಅಥವಾ ಅವರಿಂದ ದೇಶ ಕಟ್ತಾ ಇದೆ ಅಂತೀರಾ? ಅಂದ್ರೆ ಈ ರೀತಿಯ ಒಂದು ದ್ವಂದ್ವ ಅಮೆರಿಕನ ಕಾಡ್ತಾ ಇದೆಯಾ ಅಂತ.
ಈಶಾನ್ಯ ರಾಜ್ಯಕ್ಕೆ ಭೇಟಿ ನೀಡಿ ಅಲ್ಲಿ ಪ್ರಾಕೃತಿಕ ಸೌಂದರ್ಯ ಮತ್ತು ಸಂಸ್ಕೃತಿಯನ್ನ ಕಣ್ತುಂಬಿಕೊಳ್ಳುವಂತೆ ಕರೆ ನೀಡಿದ್ದಾರೆ.
ಅಲ್ಲ, ಅಮೆರಿಕ ಬಂದು ನಾನು ಹೇಳ್ದಂಗೆ ಅಮೆರಿಕದ ಮೂಲ ನಿವಾಸಿಗಳೇ ಅಂತ ಆದ್ರೆ ಅಮೆರಿಕದ ಕತೆ ಬೇರೆ.
ಅಲ್ಲಿ ಪ್ರಾಕೃತಿಕ ಸೌಂದರ್ಯ ಅಲ್ಲ, ಅಲ್ಲಿ ನಡೀತಾ ಇರ್ತಕ್ಕಂಥ
ಹ್ಮ್ ಹ್ಮ್
ಅಮೆರಿಕದಲ್ಲಿ ಇರುವುದೆಲ್ಲ ಅಮೆರಿಕದಲ್ಲಿ ಎಕ್ಸ್ಪೋರ್ಟೆಡ್ ಪೀಪಲ್ ಫ್ರಮ್
ಮತಾಂತರ, ಅಲ್ಲಿ ನಡೀತಾ ಇರ್ತಕ್ಕಂಥ ಲೂಟಿ, ದರೋಡೆ, ಅತ್ಯಾಚಾರ
ಎಸ್, ನೀವ್
ಯುರೋಪ್,
ಇವ್ರುಗಳನ್ನ ನೋಡಿದ್ರು
ಆಗ್ಲೇ ಹೇಳ್ದಂಗೆ ವಲಸಿಗರ ದೇಶ ಇದು.
ವಲಸಿಗರ ದೇಶ ಅಮೆರಿಕ.
ಅಲ್ಲಿಗೆ ಪ್ರಧಾನಿ ಹೋಗ್ಬೇಕು.
ಹ್ಮ್ ಹ್ಮ್
ಇದು ಪಿಯೂಷ್ ಗೋಯಲ್, ಇದು ಪಿಯೂಷ್ ಗೋಯಲ್ ಮೈಂಡ್ ಸೆಟ್ ಅಲ್ಲ, ಇದು ಇಡೀ ಭಾರತ ಸರ್ಕಾರದ ಮೈಂಡ್ ಸೆಟ್.
ಈಗ ಅಮೆರಿಕದ ಟೋಟಲ್ ವರ್ಕ್ ಫೋರ್ಸ್ ಅಲ್ಲಿ ನೀವು ಹೇಳ್ದಂಗೆ 96% are
ಈ ಭಾರತ ಸರ್ಕಾರ ಅಂದ್ರೆ ಯಾರು ಯಾರು ಅಂದ್ರೆ
ಹ್ಮ್
ಲೀಗಲ್ ಇಮಿಗ್ರೆಂಟ್ಸ್ ಅಥವಾ immigrants from other parts of the world.
ಮಾರ್ವಾಡಿಗಳ, ಗುಜರಾತಿಗಳ ಮತ್ತು ಸೇಟುಗಳ ಸರ್ಕಾರ ಇದು.
ಹ್ಮ್
ಇವರಿಗೆ ಯಾವುದೇ ಕಾರಣಕ್ಕೂ ಇವ್ರಿಗೊಂದು ವ್ಯಾಪಾರೀಕರಣ ಸರ್ಕಾರ ಮತ್ತು ಬಂಡವಾಳಶಾಹಿಗಳ ಪರ ಇರ್ತಕ್ಕಂಥ ಸರ್ಕಾರ.
ಈ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅಂತ ಏನಿದ್ದಾರೆ, ಇಲ್ಲಿಗಲ್ ಇಮಿಗ್ರೆಂಟ್ಸ್ ನಾನು ಹೇಳ್ದಂಗೆ ಈಗ ಅಮೆರಿಕವನ್ನು ಕಟ್ಟಿದ್ದಾರೆ 10-15 ವರ್ಷದಿಂದ.
ಈ ಸರ್ಕಾರ ತಾನು
ಹ್ಮ್
ಅದನ್ನ ಕಟ್ಟಿರೋದೆಲ್ಲ ಏನ್ ಕೆಡು ಬಿಡ್ತೀರ ನೀವು?
ಈ ಬೇರೆ ರಾಜ್ಯಗಳ, ಸಮೃದ್ಧ ರಾಜ್ಯಗಳ ತೆರಿಗೆಯನ್ನ ಕಿತ್ಕೊಂಡು
ಹ್ಮ್
ಇಲ್ಲಿಗಲ್ ಇಮಿಗ್ರೆಂಟ್ಸ್ ಕಟ್ಟಿದ ಮನೆಗಳು,
ಅದನ್ನ ಬೇರೆ ರೂಪದಲ್ಲಿ ಹಣವನ್ನು ಸಂಗ್ರಹಿಸಿಕೊಂಡು
ಹ್ಮ್
ಇಲ್ಲಿಗಲ್ ಇಮಿಗ್ರೆಂಟ್ಸ್ ಕಟ್ಟಿದ ಬಂಗ್ಲೆಗಳು,
ಮತ್ತು ತಾನು ತನಗೆ ಓಟ್ ಹಾಕ್ತಕ್ಕಂಥ,
ಹ್ಮ್
ಇಲ್ಲಿಗಲ್ ಇಮಿಗ್ರೆಂಟ್ಸ್ ಕಟ್ಟಿದಂತ ಸೇತುವೆಗಳು
ತನಗೆ ಮತ ಹಾಕ್ತಕ್ಕಂಥ, ತನ್ನ ಸಿದ್ಧಾಂತವನ್ನು ಒಪ್ತಕ್ಕಂಥ ರಾಜ್ಯಗಳಿಗೆ ಆ
ಹ್ಮ್
ಎಲ್ಲ ನೀವು ಕೆಡು ಬಿಡ್ತೀರಾ?
ದೊಡ್ಡ ಪ್ರಾಜೆಕ್ಟ್ಗಳನ್ನ ಕೊಡೋ ಹೆಸರನ್ನ ಕೊಟ್ಟು ಆ
ಹ್ಮ್
ಹಾಗಾಗಿ ಒಂದು ನಿಮ್ ದೇಶ ಅಷ್ಟು ಸೆಕ್ಯೂರ್, ನಾವು ಬಹಳ ಭದ್ರತೆ ಇರುವ ದೇಶ, ಎಲ್ಲ ಗಡಿಗಳಿಗೆ ನಾವು ಬೇಲಿ ಹಾಕೊಂಡಿದೀವಿ ಅಂತ ಮಾತಾಡುವ ಅಮೆರಿಕ
ಪ್ರಾಜೆಕ್ಟ್ಗಳನ್ನ ಅದನ್ನ ತನಗೆ ಬೇಕಾದವ್ರಿಗೆ ಟೆಂಡರ್ನ ಕೊಟ್ಟು ಆ ಟೆಂಡರ್ನಲ್ಲಿ ಅದರಲ್ಲಿ ವಂತಿಗೆ ತೆಗೆದುಕೊಂಡು ಚಂದ ತೆಗೆದುಕೊಂಡು
ಹ್ಮ್
ಎಲ್ಲಿಂದ ಬಂದ್ರಂಗ ಇವ್ರು, ಹೆಂಗ್ ಬಂದ್ರು?
ತನ್ನ ಪಕ್ಷದ ಖಜಾನೆಯನ್ನ RSSಗೆ
ಹ್ಮ್
ಅದರಿಂದ ನಿಮ್ಮ ಸೆಕ್ಯೂರಿಟಿ ಲೂಪ್ ಹೋಲ್ಸ್ಗಳವೆಲ್ಲ.
ಬಿಲ್ಡಿಂಗ್ಗಳನ್ನ ನೂರಾರು ಸಾವಿರಾರು ಬಿಲ್ಡಿಂಗ್ಗಳು ಮಾಡ್ತಕ್ಕಂಥ ಅತ್ಯಂತ
ಹ್ಮ್
ಅವ್ರು ಬಂದಿದ್ದಾರೆ, ಸೆಟ್ಲ್ ಆಗಿದ್ದಾರೆ,
ಅತ್ಯಂತ ದುಷ್ಟ ಸರ್ಕಾರ ಇದು.
ಹ್ಮ್
ಈ ಸರ್ಕಾರ ಇವತ್ತು
ನೀವು ಅವ್ರ ಸಿಟಿಸನ್ಶಿಪ್ ಕೊಡಿ.
ಹ್ಮ್
ನಾನು ನೋಡ್ತಾ ಇದ್ದೆ ವಿಶ್ವ ಸುದ್ದಿಯನ್ನ.
ಅಥವಾ ನಿಮ್ಗೆ ಇನ್ನೇನಾದ್ರೂ ಕಾನೂನುಗಳು ಅದೇನೋ ನಮ್ಮ ದೇಶದಲ್ಲಿ ಇವರಿಂದನೇ ನಿರುದ್ಯೋಗ ಬಡತನ ಬಂದ್ಬಿಟ್ಟಿದೆ ಅಂತ ಆದ್ರೆ again
ಇವತ್ತು ಈಗಾಗಲೇ ನ್ಯೂಯಾರ್ಕ್ ನಲ್ಲಿ ಒಂದು ದೊಡ್ಡ ಚಳುವಳಿ ಆರಂಭವಾಗಿದೆ. Stop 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 Elon Musk,
ಹ್ಮ್
ಅವ್ರಿಗೊಂದು ಕಾಲಮಿತಿಯನ್ನು ನಿಗದಿಪಡಿಸಿ,
stop Elon Musk ಅಂತ ಶುರುವಾಗಿದೆ.
ಹ್ಮ್
ಎಲಾನ್, ಯಾಕಂದ್ರೆ ಎಲಾನ್ ಸ್ವತಃ
ಸಂಬಂಧಪಟ್ಟಂತ ಸರ್ಕಾರಗಳ ಜೊತೆ ಮಾತಾಡಿ, ಆ ದೇಶದ
ಹ್ಮ್
ಟ್ರಂಪ್ ಕುಣಿದಾಡಕ್ಕಿಂತ ಎಲಾನ್ ಮಸ್ಕ್ ಕುಣಿದಾಡಿ ಹೆಚ್ಚು.
ಸರ್ಕಾರಗಳು ಆ ದೇಶದಿಂದ ಬಂದು ಈ ರೀತಿ ಅನ್ಯ ದೇಶಗಳಲ್ಲಿ ನೆಲೆಸಿರ್ತಕ್ಕಂಥವ್ರನ್ನ ಇನ್ the gradual process ಅಲ್ಲಿ ವಾಪಸ್ ಕರ್ಕೊಳ್ಳೋದು ಬೇಕಾದಂತ ಒಂದು ಸ್ಪೇಸ್ ಕೊಡಿ.
ಎಲಾನ್ ಮಸ್ಕ್ ನಾಜಿ ಸೆಲ್ಯೂಟ್ ಮಾಡ್ತಾರೆ, ನಾಜಿ ಸೆಲ್ಯೂಟ್. ಸೊ ಈ ಪಿಯೂಷ್ ಗೋಯಲ್ ಮಾಡ್ತಾ ಇರೋದು ಕೂಡ ಅದೇ ನಾಜಿ ಸೆಲ್ಯೂಟ್. ಅವ್ರಿಗೆ ಕೈ ಹಿಂಗ್ ಅಂತ ಇಲ್ಲ ಅಷ್ಟೇ, ಆದ್ರೆ ಮಾತುಗಳಲ್ಲಿ
ಹ್ಮ್
ಅದರಿಂದ ನೀವು ಅದೇನು ಮಾಡ್ದೇನೆ
ಆ ನಾಜಿಯ ಮಾತುಗಳಿದೆ.
ಹ್ಮ್
ಇದನ್ನ
ಇಲ್ಲಿಗಲ್
ಮಿಲಿಟರಿ.
ಇವತ್ತು ಇಡೀ ಅಮೆರಿಕಾದ 50 ರಾಜ್ಯಗಳಲ್ಲಿ, 50ಕ್ಕೂ ಹೆಚ್ಚು ರಾಜ್ಯಗಳು ಇವತ್ತು ಎಲಾನ್ ಮಸ್ಕ್ ವಿರುದ್ಧ,
ಇಮಿಗ್ರೆಂಟ್ಸ್ ಅನ್ನುವಂಥ ಹೆಸರಿನಲ್ಲಿ ಅನಾಗರಿಕವಾಗಿ ಅವ್ರನ್ನ ಹೊರಗಡೆ ಹಾಕೋದಿದೆಯಲ್ಲ, ಕೈಗಳು ಕೋಳ ತೋರಿಸೋದಿರ್ಬೋದು, ಇನ್ನೊಂದಿರ್ಬೋದು,
ಹ್ಮ್
ಎಲಾನ್ ಮಸ್ಕ್ ಮತ್ತು ಟ್ರಂಪ್ ವಿರುದ್ಧ
ಮಿಲಿಟರಿ ವಿಮಾನದೊಳಗಡೆ
ಹ್ಮ್ ಹ್ಮ್ ಹ್ಮ್
ಪ್ರತಿಭಟನೆ ಆರಂಭವಾಗಿದೆ.
ದನಗಳು ಸಾಗಿಸ್ತಂಗೆ ಸಾಗಿಸಿದ್ರಿ ನೀವು.
ಹಾಗೆ ಈ ಪಿಯೂಷ್ ಗೋಯಲ್ ವಿರುದ್ಧ,
ಹ್ಮ್ ಹ್ಮ್
There is no seating in those
ಒಕ್ಕೂಟ ವ್ಯವಸ್ಥೆ ವಿರುದ್ಧ ಮಾತಾಡ್ತಕ್ಕಂಥ, ನಮ್ಮ ರಾಜ್ಯದ
ಹ್ಮ್ ಹ್ಮ್
military flight.
ತೆರಿಗೆ ಪಾಲನ್ನು ನಮಗೆ ಕೇಳಬೇಡಿ ಅಂತ ಹೇಳ್ತಕ್ಕಂಥ ಈ
ಹ್ಮ್ ಕಲ್ ಬೆಂಚ್, ಕಬ್ಬಣದ
13, 14, 15
ದುಷ್ಟ ಬಂಟಿಯ ವಿರುದ್ಧ ನಾವೆಲ್ಲ ನಿಂತ್ಕೋಬೇಕಾಗಿದೆ.
ಬೆಂಚು, 40 ಗಂಟೆ ಪ್ರಯಾಣ, ಕುಡಿಯಕ್ ನೀರಿಲ್ಲ, toilet ಇಲ್ಲ, ಆಹಾರ ಇಲ್ಲ, ಹೀಗೆ
Stop Goyal, stop Modi,
ಅಲ್ಲ,
ಅಂತ ಪ್ರಯಾಣ. ಹಾ ಹಾ
beware of all these north agenda.
ಅವು military ವಿಮಾನಗಳನ್ನ, military Equipment ಗಳನ್ನ ಸಾಗಿಸ್ತಕ್ಕಂಥ ವಿಮಾನಗಳು,
One nation, one culture, one leader, one
hmm hmm
military personnel ಗಳನ್ನು ಸಾಗಿಸ್ತಕ್ಕಂಥ ವಿಮಾನಗಳಲ್ಲ.
party, one election. This destroy the Indian constitution,
hmm
ಮತ್ತೆ ಪರ್ಸನಲ್ ಗಳನ್ನ ಸಾಗಿಸಿದ್ರು ಕೂಡ ಯಾವ್ದೋ ಒಂದು ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಸಾಗಿಸಿ ತಗೋಗಿ ಡಮಾರ್ ತಾಕುವ
destroy the Indian system, Indian
ಹ್ಮ್
ವಿಮಾನಗಳು.
administration.
ಹ್ಮ್
ನಾವು ಇದಕ್ಕೆ ಎಚ್ಚೆತ್ಕೋಬೇಕಾಗಿದೆ.
ಅಂತದ್ರಲ್ಲಿ ನೀವು 40 ಗಂಟೆಗಳ ಕಾಲ ಇಮಿಗ್ರೆಂಟ್ಸ್ ನ ತಂದು ಒಂದು ದೇಶಕ್ಕೆ ಇಳಿಸ್ತೀರಿ ಅಂತ ಹೇಳಿದ್ರೆ,
ಕನ್ನಡಿಗರು, ಅದರಲ್ಲೂ ದಕ್ಷಿಣ ಭಾರತದ ಜನ ಎಚ್ಚೆತ್ಕೊಳ್ಳದೆ ಹೋದ್ರೆ ಕೊನೆಗೆ ಕೆಲವೇ
ಹ್ಮ್
ಮೋರೋವರ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಯಾವುದೇ ದೇಶದ ಒಂದು ಮಿಲಿಟರಿ ವಿಮಾನ ಇನ್ನೊಂದು ದೇಶದ ನೆಲೆಯಲ್ಲಿ ಇಳಿಯುವುದು ಅಂತ ಹೇಳಿದ್ರೆ
ವರ್ಷಗಳಲ್ಲಿ ಯಾವ ಅಸ್ತಿತ್ವವೂ ಇಲ್ಲದೆ ಅವರ ಗುಲಾಮರಾಗಿ ಹೇಗೆ ಅಮೆರಿಕಾದಿಂದ ಜನರನ್ನ ಸರಪಳಿ ಕುತ್ತಿಗೆಗೆ ಸರಪಳಿ
ಹ್ಮ್
ಅದು ಆ ದೇಶದ ಸಾರ್ವಭೌಮತ್ವಕ್ಕೆ ತರ್ತಕ್ಕಂಥ ಧಕ್ಕೆ.
ಮತ್ತು ಕೈಗೆ ಬೇಡಿ ಹಾಕಿ ಕರ್ಕೊಬಂದ್ರು, ಹಾಗೆ ನಮ್ಮನ್ನ ಇಲ್ಲಿ ದುಡಿಸ್ತಾರೆ.
ಎಸ್ ಎಸ್.
ಆ ದುಡಿಯೋದಕ್ಕೆ ನೀವು ಸಿದ್ಧರಾಗಿ ಇಲ್ಲ, ಅವರನ್ನು ಪ್ರತಿಭಟಿಸಿ, ಎಳೆದು ಬಿಸಾಕಿ
ಅಮೆರಿಕ ಈ ಮುಖಾಂತರ ಎರಡು ಸಂದೇಶವನ್ನು ಕೊಂಡು ಕೊಟ್ಟಿದೆ.
ಹ್ಮ್
ಅಧಿಕಾರದಿಂದ.
ಒಂದು, ಈ ತರದ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅನ್ನುವ ಹೆಸರಿನಲ್ಲಿ
ಇದು ಎಚ್ಚೆತ್ಕೊಳ್ಳದವರೇ ಅಲ್ಲಿವರೆಗೂ ನಿಮಗೆ ನೆಮ್ಮದಿ ಇಲ್ಲ, ಉಳಿಗಾಲ. ಮತ್ತೊಮ್ಮೆ ಇನ್ನೊಂದು ಅಪ್ಡೇಟ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ.
ಜನಗಳ ಮೇಲೆ ದಾಳಿ ಮಾಡಿ
ಮುಕ್ತ ಪತ್ರಿಕೋದ್ಯಮ.
ಹ್ಮ್
ತನ್ನ ದೇಶದ ಸರ್ಕಾರಗಳಿಂದ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟಿನಿಂದ ಅಲ್ಲಿ ಸಾಮಾನ್ಯ ಜನರು ದಿಕ್ತಪ್ಪಿಸ್ತಕ್ಕಂಥ ಒಂದು ಕ್ರಿಮಿನಲ್ ಕೃತ್ಯ.
ನಮಸ್ಕಾರ.
ಹ್ಮ್
America is facing high unemployment,
hmm
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್
high poverty.
ಹ್ಮ್.
ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.
ಇದರಿಂದ ದಿಕ್ಕತ್ತಿಸ್ಬೇಕು ಅಂತಂದ್ರೆ ಅವರು ಈ